ಸ್ವಾಗತ, ಸುಸ್ವಾಗತ. P R O Sudhindra Venkatesh sir, ನಾನು ರಶ್ಮಿ. ವಿಶೇಷ ಸಿನಿಮಾ ಅಂತ ಹೇಳೋದಕ್ಕೆ ಒಂದು ಕಾರಣ ಇದೆ. ಅಪ್ಪು ಸರ್ ಸಿನಿಮಾದ ಒಂದು ಹಾಡಲ್ಲಿ ಒಂದು ಲೈನ್ ಬರುತ್ತೆ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಅಂಡ್ ಆ ಲೈನ್ ಕೇಳ್ದಾಗೆಲ್ಲ ನಮ್ಮ ಹೆಣ್ಮಕ್ಳಿಗೆ ಏನೋ ಒಂಥರ ನಾವು ತುಂಬಾ ಸ್ಟ್ರಾಂಗ್ ಅನ್ನೋ ಫೀಲ್ ಬರುತ್ತೆ, ಒಂದು ಮೋಟಿವೇಶನ್, ಒಂದು ಎಕ್ಸ್ಟ್ರಾ ಎನರ್ಜಿ ನಮ್ಮಲ್ಲಿ ಬರುತ್ತೆ. ಅಂಡ್ ಇವತ್ತಿನ ದಿನ ಹೆಣ್ಮಕ್ಳು ಎಲ್ಲಾ ಕ್ಷೇತ್ರಗಳಲ್ಲೂ ಬಹಳಷ್ಟು ಸಾಧನೆಯನ್ನ ಮಾಡಿದ್ದಾರೆ. ಅಂಡ್ ನಿಜಕ್ಕೂ ಅದು ಹೆಮ್ಮೆ ಪಡುವಂತಹ ವಿಷಯ. ಇದು ನಮ್ಮ ನಾಡಿನ, ನಮ್ಮ ದೇಶದ ಬೆಳವಣಿಗೆಯ ಸಾಕ್ಷಿ ಅಂತಾನೆ ನಾವು ಹೇಳ್ಬಹುದು. ಅಷ್ಟೇ ಅಲ್ಲ, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಬಹಳಷ್ಟು ಜನ ಸಾಧಕಿಯರಿದ್ದಾರೆ. ಈಗ ಆ ಸಾಲಿಗೆ ಸೇರೋಕೆ ಮತ್ತೊಬ್ರು ರೆಡಿ ಆಗಿದ್ದಾರೆ. ಅವರೇ the very beautiful and talented Sanvika ಅವರು. Adri Star Films presents shining star Ajay Vardhan ಹಾಗೆ ಸಾನ್ವಿಕಾ ಅವರು ಜೋಡಿಯಾಗಿ ಆಕ್ಟ್ ಮಾಡಿರುವ ಜಾವ ಕಾಫಿ ಸಿನಿಮಾದ ಟ್ರೈಲರ್ ಲಾಂಚ್ ಮತ್ತು ಆಡಿಯೋ ಲಾಂಚ್ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಇವತ್ತು ಇಲ್ಲಿ ಸೇರಿದೀವಿ. ಅಂಡ್ ಸಾನ್ವಿಕಾ ಅವ್ರ ಬಗ್ಗೆ ನಾನು ಹೇಳಲೇಬೇಕು. ದಸರಾ ಹಬ್ಬದ ಟೈಮಲ್ಲಿ, ನವರಾತ್ರಿ ಸಂದರ್ಭದಲ್ಲಿ ನಾವು ನವಶಕ್ತಿಯರ ಪೂಜೆಯನ್ನ ಮಾಡ್ತೀವಿ. ಈಗ ಸಾನ್ವಿಕಾ ಅವ್ರನ್ನ ನಾವು ನವಶಕ್ತಿ ಅಂತಾನೆ ಕರಿಬಹುದು. ಯಾಕೆ ಅಂದ್ರೆ ಇಲ್ಲಿ ನೋಡಿ, ಪ್ರೊಡ್ಯೂಸರ್, ಡೈರೆಕ್ಟರ್, ಆಕ್ಟರ್, ಆಕ್ಟರ್ ಅಂದ್ರೆ ಹೀರೋಯಿನ್ ಸಿನಿಮಾದು, costume designer, stunts, dialogues, screenplay, script, story, ಒಟ್ಟು ಒಂಬತ್ತು ಪಾತ್ರಗಳನ್ನ ಜಾವ ಕಾಫಿ ಸಿನಿಮಾದಲ್ಲಿ ನಿರ್ವಹಿಸಿದರೆ ನಮ್ಮ ನವಶಕ್ತಿ ಜಾವ ಕಾಫಿ ಸಿನಿಮಾದ ನವಶಕ್ತಿ ಸಾನ್ವಿಕಾ ಅವರು. ಅದಕ್ಕೆ ಅವ್ರಿಗೆ ಮೊದಲನೇದಾಗಿ ಅಭಿನಂದನೆಗಳು. Congratulations to you Sanvika. And ಇನ್ನೊಂದು ಮಾತು ಏನ್ ಹೇಳ್ಬೇಕು ಸಾನ್ವಿಕಾ ಅವ್ರ ಬಗ್ಗೆ ಅಂತಂದ್ರೆ, ಮೂಲತಃ ಇವರು ಕೇರಳದವರು. ಆದ್ರೆ ಕನ್ನಡ ಸಿನಿಮಾ ಮೇಲೆ, ಕನ್ನಡ ಭಾಷೆ ಮೇಲೆ ಇವ್ರಿಗಿರೋ ಪ್ರೀತಿ ಅಭಿಮಾನದಿಂದ ಇವರು ಕನ್ನಡ ಸಿನಿಮಾನೇ ನಾನು ಮಾಡ್ತೀನಿ ಫಸ್ಟ್ ಅಂತ ಹೇಳಿ ಮಾಡ್ತಿರೋಂಥ ಪ್ರೀತಿಯಿಂದ ಮಾಡಿರುವಂತಹ ಒಂದು ಪ್ರಾಜೆಕ್ಟ್ ಜಾವ ಕಾಫಿ. ಹಾಗೆ ಶೈನಿಂಗ್ ಸ್ಟಾರ್ ಅಜಯ್ ವರ್ಧನ್ ಅವರು ಕೂಡ ತುಂಬಾ ಹ್ಯಾಂಡ್ಸಮ್ ಆಗಿ, ತುಂಬಾ ಪ್ರಾಮಿಸಿಂಗ್ ಆಗಿ ಕಾಣಿಸ್ತಾ ಇದ್ದಾರೆ. ಈಗ ತಡ ಮಾಡದೆ ನಾವು ಸಿನಿಮಾದ ಟ್ರೈಲರ್ ಹಾಗೆ ಮೂರು ಹಾಡುಗಳಿವೆ, ಅದನ್ನ ನೋಡ್ಕೊಂಡ್ ಬರೋಣ.
ಆ, ಒಂದು ಕ್ರೈಮ್ ಥ್ರಿಲ್ಲರ್ ಮೂವಿ ಇದು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಎಲ್ಲರೂ ನೋಡಬೇಕು ಅಂತ ಕೇಳ್ಕೊತೀನಿ. ನನ್ನ ಹೆಸರು ಧ್ರುವ ದೇವರಾಯನ್ ಅಂತ. ಏಜ್ ಸೆವ್ ಈಗ ಏಯ್ಟೀನ್ ಆಗಿದೆ. Thank you so much. Music film ತುಂಬ ಚೆನ್ನಾಗಿ ಬಂದಿದೆ. ಸ್ಕ್ರೀನ್ ಪ್ಲೇ ಅದರಲ್ಲೂ ಕತೆನೂ ಕಂಟಿನ್ಯೂ ಮಾಡ್ಕೊಂಡು ಹೋಗಿದೆ. ಚೆನ್ನಾಗಿ ಬಂದಿದೆ ಫಿಲಮ್ಮು, ಎಲ್ಲರೂ ನೋಡಬೇಕು.
ನಾನು ಹಂಸಲೇಖ ಮ್ಯೂಸಿಕ್ ಸ್ಕೂಲಲ್ಲಿ ಕಲ್ತಿದ್ದು, ಹಿಂದೂಸ್ತಾನಿ ಮುಗಿಸಿದ್ದೀನಿ. ನೈನ್ ಇಯರ್ಸ್ ಅಲ್ಲೇ ಇದ್ದೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಮ್ಯೂಸಿಕ್ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಿ, ಪಳನಿ ಸರ್ ಅಂಥವ್ರ ಜೊತೆ ಎಲ್ಲ ಕೆಲಸ ಮಾಡಿ ಹಾಗೆ ಇಂಡಿವಿಜುವಲಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲ, ಇದು ಮೂರನೇ ಸಿನಿಮಾ. ಇನ್ನೆರಡು ರಿಲೀಸಿಗೆ ಕಾಯ್ತಾ ಇದೆ. ಇನ್ನು ಮೂರು ಸಿನಿಮಾ ಕೆಲಸ ನಡೀತಿದೆ. ಹಾಂ, ಇದೆ, ನನ್ನ ಸ್ಟುಡಿಯೋ ಇದೆ ಸುಂಕದಕಟ್ಟೆ ಹತ್ರ, ದೇವರಾಯನ್ ಸ್ಟುಡಿಯೋಸ್ ಅಂತಲೇ ಇಟ್ಕೊಂಡಿದ್ದೀನಿ.
Thank you. ಎಲ್ರಿಗೂ ನಮಸ್ಕಾರ. ಟ್ರೈಲರ್ ನೋಡಿ ನನಗೆ ಬಹಳ ಸಂತೋಷ ಆಯಿತು. ಸಾಂಗ್ ನೋಡಿ ಅಷ್ಟು ಖುಷಿ ಆಗಲಿಲ್ಲ. ನನ್ನ ಮಿಸಸ್ ಬಂದಿದ್ದಾರೆ ಬಂದಿದ್ದಾರೆ ಹಾ, ಅದೇ ಭಯ ಹುಟ್ಟಿಸ್ತೀರಾ, ಭಯನೂ ಆಗ್ತಾ ಇದೆ ಆಕ್ಚುಲಿ ಮನೆಗೆ ಹೋದ್ಮೇಲೆ ಏನಿದೆ ಅಂತ. ಏನು ಅಂತಂದ್ರೆ ಇದೊಂದು ವಿಶೇಷ ಮೂವಿ. ಈಗಾಗಲೇ ಇಂಟ್ರಡಕ್ಷನ್ ಅಲ್ಲಿ ಹೇಳಿದ್ರು ಸಾನ್ವಿಕಾ ಮೇಡಮ್ ಅವರು, ಮಲಯಾಳಂ ಮಾತಾಡುವವರು, ಕನ್ನಡ ಕಲಿತು ಅದು ಪೂರ್ತಿ ಇನ್ನು ಕಲ್ತಿಲ್ಲ, ಕಲ್ತ ಕಲಿತಾ ಇದ್ದಾರೆ. ಈ ಫಿಲ್ಮ್ನ ಸ್ಟೋರಿ ರೈಟ್ ಬರೆದು ಹಾಗೆ ಡೈರೆಕ್ಷನ್ ಕೊಟ್ಟು ಆ್ಯಕ್ಟ್ ಮಾಡಿ ಒಂದು ಸುಂದರವಾದ ಫಿಲ್ಮನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಫ್ರೆಂಡ್ಶಿಪ್ ಬೇಸಿಸ್ನಲ್ಲಿ ನಾನು ನನ್ನ ಫ್ರೆಂಡ್ ಬಾಲು ಅವ್ರನ್ನ ನನ್ನ ಬಾ ಅಂತ ಕರೆದ್ರು. ಲೈಫ್ನಲ್ಲಿ ಮೊದಲನೇ ಬಾರಿ ಕ್ಯಾಮ್ರಾದ ಮುಂದೆ ನಿಂತಿದ್ದೆ. ನನ್ನ ಫ್ರೆಂಡ್ ಹೋಗೋಗಿ ಹೇಳಿದ್ರು, ಭಯ ಆಗುತ್ತೆ ಕಣೋ ಅಲ್ಲಿ ಹೋಗೋಣ ಅಂತ. ನನಗೆ ಹಾಂ ಆ ಸೀನ್ ಹೇಳಿರಲಿಲ್ಲ ಕರೆಕ್ಟ್. ಕ್ಯಾಮ್ರಾದ ಮುಂದೆ ನಿಂತಾಗ ಭಯ ಆಗಲಿಲ್ಲ, ಆದರೆ ನಾನು ಏನು ಮಾಡ್ತಾ ಇದ್ದೀನಿ ನನಗೆ ಗೊತ್ತಾಗ್ತಾ ಇರಲಿಲ್ಲ ಅಷ್ಟೆ. ಅಂತೂ ಫಿಲ್ಮ್ ಬಂದಿದೆ, ಬಹಳ ಡೀಸೆಂಟಾಗಿ ನಾನು ಕೂತಿದ್ದೀನಿ, ಅದೇ ಬಹಳ ಸಂತೋಷ ಆಯಿತು ನನಗೆ. ಈ ಫಿಲ್ಮ್ ವಿಶೇಷ ಏನು ಅಂತಂದರೆ, ಸರ್ ಅವರಿಗೂ ಸೇರಿ ಹೇಳ್ತಾ ಇದ್ದೀನಿ, ಡೈರೆಕ್ಟಾಗಿ ಹೇಳಲಿಕ್ಕೆ ಆಗಲ್ವಲ್ಲ. ಇದು ನಾನು ಹೇಳಿದಾಗೆ ಇದು ಏನು ಫಿಲ್ಮ್, ನಾನು ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಿಲ್ಲದೆ ಮಾಡಿರುವಂಥ ಒಂದು ಫಿಲ್ಮ್. ಈ ಫಿಲ್ಮ್ ವಿಶೇಷತೆ ಅದು, ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್. ಕೊನೆ ತನಕ ಏನು ಅಂತ ಗೊತ್ತಾಗದೇ ಸಾಗುವಂಥ ಒಂದು, ಕೊನೆಗೆ ಬಹಳ ಒಂದು ವಿಶೇಷವಾದ ಟ್ವಿಸ್ಟ್ ಕೊಟ್ಟಿರ್ತಕ್ಕಂಥ ಒಂದು ಮೂವಿ ಇದು. ಬ್ಯೂಟಿಫುಲ್ ಮೂವಿ. ಜನ ಇದಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ ಹಾಗೂ ಹಾರೈಸ್ತೀನಿ. ದೇವರು ಒಳ್ಳೇದು ಮಾಡಲಿ. ಯಾಕಂತಂದರೆ ಹೊಸ ಹೊಸ ಕಲಾವಿದರು, ಹೊಸ ಪ್ರಯತ್ನ ನಡೆದಿದೆ, ಇದು ಯಶಸ್ವಿ ಆಗಬೇಕು, ಕನ್ನಡಕ್ಕೆ ಒಂದು ಒಂದು ಹೆಮ್ಮೆ ಅಂತ ಅನ್ನಿಸ್ಕೋಬೇಕು ಅಂತ ಹಾರೈಸ್ತೀನಿ. Thank you, thank you.
Thank you, thank you so much.
ಹೇಳಿ ಸರ್, Choreography ಚೆನ್ನಾಗಿದೆ.
ಹಾಯ್, ನಮಸ್ತೆ. ನನ್ನ ಹೆಸರು ಪಲಾಶ್ ಅಂತ. ಇದು ಎರಡು ಸಾಂಗ್, ಈ ಮೂವಿಯಲ್ಲಿ ಎರಡು ಸಾಂಗಲ್ಲಿ ಕೊರಿಯೋಗ್ರಾಫ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮು, ಸರ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ದಾರೆ. ತುಂಬ ಸಖತ್ತಾಗಿ ಬಂದಿದೆ ಸಾಂಗು, ಎಲ್ಲರೂ ನೋಡಬೇಕು ಅಷ್ಟೇ ಹೇಳ್ತೀನಿ. ಎಲ್ಲ ಸಪೋರ್ಟ್ ಮಾಡಿ. ಮೂವಿ ತುಂಬ ಚೆನ್ನಾಗಿದೆ. ಸ್ವಲ್ಪ ಎಡಿಟಿಂಗಲ್ಲೆಲ್ಲ ಸ್ವಲ್ಪ ನೋಡಿದ್ದೀನಿ, ತುಂಬ ಸಖತ್ತಾಗಿ ಬಂದಿದೆ.
ತ್ರಿಪುರ ಸುಂದರಿ ಸಾಂಗ್ ಅದು ಕೊರಿಯೋಗ್ರಫಿ ನೀವು ಮಾಡಿದ್ದೀರಿ.
ಹೌದು, ಒಂದೇ ನೈಟಲ್ಲಿ ಶೂಟಿಂಗ್ ಮಾಡಿದ್ದೀನಿ. ಅದು ಫುಲ್ಲು ಫುಲ್ ಸಾಂಗು ಲೈಕ್ ಒಂದು ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಮಾಡಿದ್ದೀವಿ. ಒಂದೇ ನೈಟಲ್ಲಿ ಫುಲ್ ಸಾಂಗ್ ಶೂಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡ್ಯಾನ್ಸರ್ಸು ಮತ್ತು ಸರ್, ಡೈರೆಕ್ಷನ್ ಎಲ್ಲ ಆಡ್ದ ಮೇಡಮ್ ಅವ್ರು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಮಚಂದ್ರ ಅಂತ. ಒಂದು ದಿವಸ ಮನೇಲಿ ಕೂತಿದ್ದಾಗ ಒಂದು ಸಿನಿಮಾದಲ್ಲಿ ಪಾರ್ಟ್ ಮಾಡಬೇಕು, ಬರ್ತೀಯಾ ಅಂತ ಕರೆದ್ರು. ಆಯಿತು ಅಂತ ಬಂದೆ. ಆ ಸಿನಿಮಾದಲ್ಲಿ ನನಗೆ ಒಂದು ಚಾರ್ಟೆಡ್ ಅಕೌಂಟೆಂಟು ಪಾತ್ರ ಕೊಟ್ಟಿದ್ದಾರೆ. ಬಾಲು ಕೊಲೆ ಆಗ್ತಾರೆ ಅಂತ ಹೇಳ್ತಾರಲ್ಲ, ಅದರಲ್ಲಿ ನಾನು ಭಾಗಿಯಾಗಿದ್ದೀನಿ. ಏಕೆ ಏನು ಅಂತ ಸಿನಿಮಾದಲ್ಲಿ ಬಂದು ನೋಡ್ಕೊಳ್ಳಿ. ಈ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಮಲಿಂಗಪ್ಪ ಅಂತೇಳಿ. ನಾನು ಮೂಲತಃ ಪೊಲೀಸ್ ಅಧಿಕಾರಿ, ರಿಟೈರ್ಡ್. ನಾಯಕ ನಟರಾದಂಥ ಅವರ ತಂದೆ ಮತ್ತು ನಾನು, ವಿಜಯ್ ಎಲ್ಲರೂ ಕೂಡ ಒಟ್ಟಿಗೆ ವ್ಯಾಸಂಗ ಮಾಡಿದಂಥವರು. ನಾವೆಲ್ಲ ತ್ರಿಮೂರ್ತಿಗಳು. ಒಟ್ಟಿಗೆ ಬಹಳ ವರ್ಷಗಳಿಂದ, ನಲವತ್ತು ವರ್ಷಗಳಿಂದ ಬಹಳ ಫ್ರೆಂಡ್ಶಿಪ್ ಇಟ್ಕೊಂಡು ಬಂದಿರತಕ್ಕಂಥವ್ರು. ಆ ನಾಯಕ ನಟರವರ ತಂದೆಯವರು ಬಾಲ್ ಅಂತೇಳಿ ನನಗೆ ಒಂದು ಚಿಕ್ಕ ಪಾತ್ರ, ಅದೇನು ದೊಡ್ಡ ಪಾತ್ರ ಏನಿಲ್ಲ, ಮೋಸ್ಟ್ಲಿ ಅದನ್ನು ಟ್ರೈಲರ್ ಬಂದಿಲ್ಲ, ಒಂದು ಸೀಕ್ರೆಟ್ ವಿಲನ್ ಪಾತ್ರ ಕೊಟ್ಟಿದ್ದಾರೆ. ಅದು ಹೇಗೆ ಬಂದಿದೆ ಅಂತಕ್ಕಂಥದ್ದು ನೀವು ಈ ಫಿಲಮನ್ನು ನೋಡಿದಾಗಲೇ ನಿಮಗೆ ಎಲ್ಲ ತಿಳಿತದೆ. ಎಲ್ಲರೂ ಈ ಫಿಲಮನ್ನು ನೋಡಿ, ಒಳ್ಳೆಯ ಫಿಲಮ್ ಚೆನ್ನಾಗಿ ಬಂದಿದೆ, ಎಲ್ಲರೂ ನೋಡಿ ಪಾಪ ಹೊಸ ನಾಯಕ ನಟರನ್ನು ಆಶೀರ್ವಾದ ಮಾಡಬೇಕು ಅಂತೇಳಿ ಈ ಮೂಲಕ ಎಲ್ಲರನ್ನೂ ನಾನು ಕೇಳ್ಕೊಳ್ತೇನೆ.
ಜೋಡಿ, ವೆರಿ ಬ್ಯೂಟಿಫುಲ್ ಜೋಡಿ. ಯಾರು ಮಾತಾಡ್ತೀರಾ ಫಸ್ಟ್?
ಹ್ಮ್ ಟ್ರೈಲರು ಮತ್ತೆ ಸಾಂಗ್ಸ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಚೆನ್ನಾಗಿತ್ತಾ? ಓಕೆ ಓಕೆ ಸರಿ. ಆ, ಸದ್ಯದಲ್ಲಿ ಮೂವಿ ತೆರೆ ಮೇಲೆ ತರೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಈಗ ಸೆನ್ಸರ್ ಆಗ್ಬೇಕಷ್ಟೇ. ಸೆನ್ಸರಿಂಗ್ ಆದ್ಮೇಲೆ ಡೇಟ್ ಅನೌನ್ಸ್ ಮಾಡ್ತೀವಿ. ಮೋಸ್ಟ್ಲಿ ಈಗ ಒಂದು ಹದಿನೈದು ದಿನ, ಒಂದು ತಿಂಗಳೊಳಗಡೆ ಸ್ಕ್ರೀನ್ ಮೇಲೆ ಬರೋ ಪ್ಲಾನ್ ಇದೆ. ಎಲ್ಲರೂ ನಮ್ಮ ಟೀಮಿಗೆ ಸಪೋರ್ಟ್ ಮಾಡಿ ಆ, ಸಹಕರಿಸ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಆ, ಎಲ್ಲ ಹೊಸ ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇರೋರು ಅಂದ್ರೆ ಆ, ರಾಜ ಬಲ್ ಆ, ರಾಜ ಬಲ್ವಾಡಿ ಅಲ್ಲ, ಆ, ರಾಜ ಬಲ್ವಾಡಿ ಅವರು ಒಮ್ಮೆ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಆ, ಹೊಸ ಟೀಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸಾನ್ವಿಕ್ ಅವರ ಡೈರೆಕ್ಷನ್ನು, ಆಮೇಲೆ ಫೈಟ್ ಕೊರಿಯೋಗ್ರಾಫ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ, ಸಾನ್ವಿಕ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಸುಮಾರು ಒಂದು ಹದಿನೈದು ವರ್ಷದಿಂದ ಮೂವಿ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರು. ಹಾಗೆ ಮೂವಿ ಸ್ಟಾರ್ಟ್ ಮಾಡಿದ್ರು ಕೂಡ ಅದು ಆ, ಯಾಕೋ ಆ, ಅರ್ಧದಲ್ಲಿ ಸ್ಟಾಪ್ ಆಗ್ತಾ ಇತ್ತು. ಇವಾಗ ಹದಿನೈದು ವರ್ಷದ ನಂತರ ಒಂದು ಒಳ್ಳೆ ಮೂವಿ ಈಗ ಸ್ಕ್ರೀನ್ ಮೇಲೆ ತರೋಕ್ಕೆ ರೆಡಿ ಆಗಿದೆ, ಮೂವಿ ರೆಡಿ ಆಗಿದೆ. ಒಳ್ಳೆ ಸಕ್ಸಸ್ ಆಗುತ್ತೆ ಮೂವಿ, ಆ ಭರವಸೆ ನನಗೆ ಇದೆ. ಎಲ್ಲರೂ ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊಳ್ತೀನಿ. Thank you. ಇಲ್ಲ, ಆ, ನಾನು ಪಿರ್ಕಿಲು ಅಂತ ತುಳು ಮೂವಿಯಲ್ಲಿ ಮೇನ್ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಆಮೇಲೆ ತುಂಬ ಒಂದು ಇಪ್ಪತ್ತೈದು ಮೂವತ್ತು ಸೀರಿಯಲ್ಸ್ ಮಾಡಿದ್ದೀನಿ. ಓಕೆ, ಇದರಲ್ಲಿ ಒಂದು ಜರ್ನಲಿಸ್ಟ್ ಕ್ಯಾರೆಕ್ಟರ್, ಒಂದು ಮರ್ಡರ್ ಮಿಸ್ಟ್ರಿ ಅದರ ಬಗ್ಗೆ ರಿಸರ್ಚ್ ಮಾಡುವಂಥದ್ದು. ಹ್ಮ್ <laughs> ಮಾಡರ್ನ್ ಜರ್ನಲಿಸ್ಟ್. ಓಕೆ, ಹಾಂ.
ನಮಸ್ಕಾರ ಎಲ್ಲರಿಗೂ. ಸ್ವಲ್ಪ ಕನ್ನಡ ಬರುತ್ತೆ. ಈ ಕ್ಷಣ ನನಗಾಗಿ ತುಂಬ ಭಾವನಾತ್ಮಕವಾಗಿದೆ. ನಾನು ಹೇಳ್ತೀನಿ, ಜಾವ ಕಾಫಿ ಮೂವಿ ನನ್ನ ಕನಸು, ನನ್ನ ಹೊರಟು, ನನ್ನ ಮನಸ್ಸು. ಈ ಕಥೆಯನ್ನು ಬರೆಯುವುದು, ನಿರ್ದೇಶನ ಮಾನ ಮಾಡುವುದು, ನಟನೆಯೋಗಿದೆ, ನಿರ್ಮಾಣಾಪಕನ ಹೋನು ಹೋರಿದೆ, ಪ್ರತಿ ಒಂದನ್ನು ಸಲ್ವೆ ಸಲ್ವೆ ಸವಾಲಿನಿಂದ ಹೊತ್ತು ಹೊತ್ತಿದು. ಆದರೆ ಇಂದು ನಿಮ್ಮೆಲ್ಲರ ಮುಂದಿರುವಾಗ ಬೆಂಬಲಿವ ಬೆಂಬಲಿವನ್ನ ಪ್ರೀತಿಯನ್ನು ಪ್ರೀತಿಯನ್ನು ಕಂಡಾಗ ಎಲ್ಲವೂ ಸಾರ್ಥಕವು ಕಾವುದೆನ್ನು ಅನಿಸುತ್ತದೆ. ಹ್ಮ್.
ಇಂಗ್ಲೀಷ್.
ಹ್ಮ್ ಓಕೆ. ನಮ್ಮ ತಂಡಕ್ಕೆ, ನಮ್ಮ ಕುಟುಂಬಕ್ಕೆ ಮತ್ತೆ ನಮ್ಮ ಬೆಲೆಗಾರಿಗೆ, ಬೆಂಬಲಗಾರಿಗೆ ಹೃತ್ಪೂರ್ವ ಆ, ಧನ್ಯವಾದಗಳು. ನന്ದಿ.
Will talk in English.
Hmm Really, they all are told they don't know uh, story like that. Uh, that's right, correct. I never told my story what there. Uh, shorts scenes only I explained there. They done very well. This is um, ನೀವು ಎಲ್ಲರೂ ಸಪೋರ್ಟ್ ಮಾಡಬೇಕು ನನ್ನ. ತುಂಬ ಥ್ರಿಲ್ಲರ್, ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದು. ಆ, ಇದು ಉದ್ಯಮ, ಬಿಸಿನೆಸ್ ಮಾಡನ್ പോകുന്ന എല്ലാ ആളുകൾക്കും ഒരു മെസ്സേജ് ಇದೆ ನಮ್ಮ സ്റ്റോറിയിൽ. എല്ലാവരും ಅದು ಫಿಲಿಮ್ ನೋಡಿ ಅದು ಏನು ಮೆಸೇಜನ್ನು ನೀವೆಲ್ಲ ಏನು ಆ, ತಿಳ್ಕೊಳ್ಬೇಕು. ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. Thanks.
Java coffee meaning.
Java Java coffee meaning, really I inspired by Starbucks founder Howard Schultz autobiography. In that, uh, really that uh, uh, graph is uh, not down, up only. But uh, uh, in my story I want thrilling fiction, dramatically ಕಾಲ್ಪನಿಕತೆಲ್ಲ ನಾನು ರಿಟರ್ನ್ that story. ಅದು Java coffee means in that Java coffee bean from Japan. അപ്പോൾ Indian coffee beans that Benz coming time one coffee ഒരു ബ്രാൻഡ് ಇದೆ ಕಮಿಂಗ್. ಸೊ that ಬಗ್ಗೆ ഒരു ಸ್ಟೋರಿ. ಲಿಟಲ್ ರಿಸರ್ಚ್ ಡನ್, ಕಾಲ್ಪನಿಕದ story this. Hmm what
How done your script?
how done?
Malayalam or Kannada?
ನಾನು ಮಲಯಾಳത്തിൽ ಸ್ಕ್ರಿಪ್ಟ್ എഴുതി, ಅದು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡಿ, ಅದು ನಮ್ಮ ಅಸೋಸಿಯೇಟ್ ವಸಂತ್ ಅದು ಕನ್ನಡയിൽ ഒരു പോയിന്റ് പോലും പോകാതെ അവൻ കറക്റ്റ് ಅದು ಕನ್ನಡയിലേക്ക് ആക്കിയത്.
In English tell.
You tell in English.
Okay. I written in Malayalam. After, huh, yes, I am writer. Huh, yes. Many stories I written, poems, everything I written. Uh, Malayalam, uh, from Malayalam I uh, translated to English, and then my associate Vasant that, um, uh, translated to Kannada. Mm. Uh, yes, sir, because uh, any producer <laughs> not good, so me only my dreams, <laughs> my husband. Uh, um, where done? Uh, yes, um, Bangalore, Wayanad, Madikeri, uh, Mandalpatti, uh, and uh, Mangaluru. Around two years. Uh, first I done in uh, main Kannada. Uh, I, I, I want um, in uh, Pan India. Yeah, because in that uh, one message there, all over India that one go. So every people, uh, youngsters, uh, business, everybody there uh, one uh, message there. After uh, um, censor, after release, uh, uh, date taking. I not got a choreo, um, uh, fight stand master. I not got. Uh, so I only written the choreographer, uh, choreographic the, the script I written that I um, explained to our villains, the villain actors. <laughs> They then what one one that links also that uh, how one like that I acted and uh, I shown like that they done. No. <laughs> Okay. Yeah, sir. Kannada. The Kannada. After releasing you Artha.
Oh, that is, that is secret. That is secret, yeah.
Yeah. So uh, he told his uh, his uh, not made for Kannada, uh, made for Pan India, but um, uh, <laughs>
There is some relevance for Karnataka. Kannada.
Uh, all language people so must want to see this movie. Uh, here releasing time, uh, everybody is seeing. Uh, then after I will uh, do uh, e- every language. He, first, uh, I want it from here that uh, uh, what from here uh, response. Mm. Uh, two and a half, two and a half hours. Mm. Thank you.
ಎಲ್ರಿಗೂ ನಮಸ್ಕಾರ. ಕ್ಷಮೆ ಇರಲಿ, ಸ್ವಲ್ಪ ತಡವಾಗಿ ಬಂದೆ. ಕಾರ್ಯನಿಮಿತ್ತವಾಗಿ ಸ್ವಲ್ಪ ನಾನು ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀನಿ ಬಿ ಜೆ ಪಿಲಿ, ಹಾಗಾಗಿ ಸ್ವಲ್ಪ ಅದ್ರ ವಿಷಯವಾಗಿ ಕೆಲಸ ಇತ್ತು. ಆ, ಈ ಮೂವಿ ಬಗ್ಗೆ ಹೇಳಬೇಕು ಅಂತಂದರೆ ನಂದೊಂದು ಸಣ್ಣ ಪಾತ್ರ, but it's a value added role, I can say. And Sanvika ಅವರು, as I've been seeing through throughout the ಏನು ಹೇಳ್ತಾರೆ ರಿಹರ್ಸಲ್ಸ್ ಟೈಮ್ನಲ್ಲಿ, she is a very hard working lady. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ ಎಲ್ಲ ವ್ಯವಸ್ಥೆನೂ, and including Vardhan sir. We had a nice time doing this movie, and I wish large success and a great year for this Java Coffee, and wish everyone a huge success for all the artist. Thank you.
ಈಗ ಒಂದು ಸಿಡಿನ ಲಾಂಚ್ ಮಾಡೋಣ. ದಯವಿಟ್ಟು ಸಿನಿಮಾ ಟೀಮು ಸಿಡಿನ ಲಾಂಚ್ ಮಾಡ್ಬೇಕೆಲ್ರು ಒಟ್ಟಾಗಿ ಸೇರಿ. ಸಾನ್ವಿಕಾ, ಬೆಸ್ಟ್ ಜಾವಾ ಕಾಫಿ. ನಮ್ಮೆಲ್ಲರ ಶುಭ ಹಾರೈಕೆಗಳು ಇಡೀ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ. ಅಂಡ್ ಸಾನ್ವಿಕಾ ಅವರೇ, ನಿಮ್ಮ ಕನಸು ನನಸಾಗ್ಲಿ. ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಜಾವಾ ಕಾಫಿನ ರಿಲೀಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ. Wish you all the success. And Ajay Vardhan ಅವ್ರಿಗೂ ಕೂಡ ಆಲ್ the best. And ನಮ್ಮ ಯಂಗೆಸ್ಟ್ ಟ್ಯಾಲೆಂಟ್ ಧ್ರುವ್ಗೂ ಆಲ್ the best. And ಇಡೀ ಸಿನಿಮಾ ತಂಡಕ್ಕೆ ಆಲ್ the best.